Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಏನಿದೆ ಅಂತ ಚೆಕ್ ಮಾಡೋಣ ಅಂಡ್ ನಿಮ್ಮ ವ್ಯಕ್ತಿಯ ಫೀಲಿಂಗ್ ಸಹ ಏನಿದೆ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಅಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಂಡು ನೋಡ್ಬೇಡಿ. ಓಕೆನಾ? ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಟಿ ಕೊಡಿ, ನನ್ನ ವ್ಯೂವರ್ಸ್ ಅವರ ಲೈಫಲ್ಲಿ ಯಾರು ಥರ್ಡ್ ಪಾರ್ಟಿ ಇದ್ದಾರೆ, ಆ ಥರ್ಡ್ ಪಾರ್ಟಿ ಅಂಡ್ ನನ್ನ ವ್ಯೂವರ್ಸ್ ಅವರ ವ್ಯಕ್ತಿಯ ಸಿಚುವೇಶನ್ಸ್ ಏನಿದೆ ತಿಳಿಸಿ. ಇದು ನಿಮ್ಮ ವ್ಯಕ್ತಿಯ ಫೀಲಿಂಗ್ಸ್ ಅಂಡ್ ಸಿಚುವೇಶನ್ಸ್ ಇರುತ್ತೆ. ಇದು third party. Okay, first of all ಇಲ್ಲಿ ಓವರ್ ಆಲ್ ಇಲ್ಲಿ ಸಿಚುವೇಶನ್ ನೋಡೋದಾದ್ರೆ ನಿಮ್ಮ ವ್ಯಕ್ತಿ ಕೆಲವು ಸ್ಟ್ರಾಂಗ್ ಆಗಿ ಕ್ವಶನ್ಸ್ ಅಂಡ್ ಡಾಮಿನೇಟ್ ಮಾಡಿ ಇಲ್ಲಿ ಥರ್ಡ್ ಪಾರ್ಟಿ ಲೈಫ್ ಇಂದ ವಾಕ್ ಅವೇ ಮಾಡಿರೋ ಚಾನ್ಸಸ್ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಅಂಡ್ ಥರ್ಡ್ ಪಾರ್ಟಿನ ಬೇಡ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ವ್ಯಕ್ತಿ, because ಇಲ್ಲಿ ಥರ್ಡ್ ಪಾರ್ಟಿ ಬಗ್ಗೆ ಕೆಲವು ವಿಷಯಗಳು ಗೊತ್ತಾಗಿರ್ಬೋದು ನಿಮ್ಮ ವ್ಯಕ್ತಿಗೆ. ಇವ್ರು ತುಂಬಾ ಡೀಪ್ ಆಗಿ ಅದನ್ನ ಕಂಡಿಡಿದು ಇವ್ರು ಅವ್ರನ್ನ ಬೇಡ ಅಂತ ಹೇಳ್ತಾ ಇದ್ದಾರೆ. Because ಇಲ್ಲಿ ನೋಡಿ ಮೋಸ ಆಗಿದೆ, ಮೋಸ ಆಗಿದೆ ಅನ್ನೋದು ಕಾಣ್ತಾ ಇದೆ. ಈ ಥರ್ಡ್ ಪಾರ್ಟಿ ಕಡೆಯಿಂದ ಇವರಿಗೆ ಮೋಸ ಆಯ್ತು ಅಂತ ಇವ್ರಿಗೆ ಗೊತ್ತಾದಾಗಿಂದ ಈ ವ್ಯಕ್ತಿ ಸ್ವಲ್ಪ ಸೆಲ್ಫ್ ಮೋಟಿವೇಟ್, ಅವ್ರನ್ನ ಅವರು ಇಷ್ಟಪಟ್ಕೊಳ್ಳೋದು ಅಂಡ್ ಅವ್ರಿಗೆ ಅವರೇ ಧೈರ್ಯ ಹೇಳ್ಕೊಂಡು ಮೋಟಿವೇಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ತುಂಬಾನೇ ಸ್ಪೈ ಮಾಡಿದ್ದಾರೆ ಈ ವ್ಯಕ್ತಿ ಥರ್ಡ್ ಪಾರ್ಟಿ ವಿಚಾರವಾಗಿ. ಬಟ್ ಏನೋ ವಿಚಾರಗಳು ಗೊತ್ತಾಗಿರೋದ್ರಿಂದ ಈಗ ಥರ್ಡ್ ಪಾರ್ಟಿನ ಬಿಟ್ಟು ದೂರ ಇದ್ದಾರೆ ಈ ವ್ಯಕ್ತಿ. ಓಕೆನಾ? ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ನೋಡೋದಾದ್ರೆ ಅಂಡ್ ಅವ್ರ ಫೀಲ್ ನೋಡೋದಾದ್ರೆ ನಿಮ್ಮ ವ್ಯಕ್ತಿಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ, ಬಟ್ ಇಲ್ಲಿ ನಿಮ್ಮ ವ್ಯಕ್ತಿ ಒಪ್ಕೊಳ್ತಿಲ್ಲ.
ಅವರನ್ನ ಬ್ಲಾಕ್ ಮಾಡಿರ್ಬೋದು, ಅಥವಾ ಬ್ಲಾಕ್ ಮಾಡಿಲ್ಲ ಅಂದ್ರೆ ಅವ್ರ ಕಾಲ್ಸ್ ನ ರಿಸೀವ್ ಮಾಡ್ತಿಲ್ಲ, ಅಥವಾ ರಿಸೀವ್ ಮಾಡಿದ್ರು ಇಗ್ನೋರ್ ಮಾಡ್ತಿದ್ದಾರೆ, ತುಂಬಾ ಸ್ಟ್ರಾಂಗ್ ಆಗಿ ಇಗ್ನೋರ್ ಮಾಡ್ತಿದ್ದಾರೆ. ಅಂಡ್ ತುಂಬಾನೇ ಫೈಟಿಂಗ್ಸ್ ಅನ್ನೋದು ನಡೀತಿದೆ ಇವರಿಬ್ಬರ ಮಧ್ಯದಲ್ಲಿ. ಓಕೆನಾ? ಇವರು ಥರ್ಡ್ ಪಾರ್ಟಿ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ನಾನೀಗ ಕಾಂಟ್ಯಾಕ್ಟ್ ಮಾಡಿದ್ರೆ ಮತ್ತೆ ಅಪ್ರೋಚ್ ಮಾಡ್ಬೋದು, ಅವ್ರನ್ನ ಆಕ್ಷನ್ಸ್ ತಗೊಳ್ತಾರೆ, ನನ್ ಕಡೆ ಸಮಾಧಾನ ಮಾಡ್ಬೋದು ಅಂತ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಸಮಾಧಾನ ಆಗೋ ರೀತಿಲಿ ಕಾಣ್ತಿಲ್ಲ ನಿಮ್ ವ್ಯಕ್ತಿ. ಓಕೆನಾ? ಯಾವ್ದೋ ಮೇಜರ್ ಆಗಿ ತುಂಬಾನೇ ದೊಡ್ಡ ಮಟ್ಟಕ್ಕೆ ಮೋಸ ಆಗಿದೆ ಅನ್ನೋದು ಕಾಣ್ತಾ ಇದೆ ನಿಮ್ಮ ವ್ಯಕ್ತಿಗೆ. ಬಟ್ ಇಲ್ಲಿ ನಿಮ್ಮ ವ್ಯಕ್ತಿ ಚೆನ್ನಾಗೇ ಇದ್ದಾರೆ. ಬಟ್ ಇಲ್ಲಿ ಕೆಟ್ಟಿರೋ ಥರ್ಡ್ ಪಾರ್ಟಿನೇ. Because ಅವರಿಗೆ ಕಾನ್ಸಂಟ್ರೇಷನ್ ಮಾಡಕ್ಕಾಗ್ತಿಲ್ಲ ಅವ್ರ ಲೈಫ್ ಕಡೆ ಅಥವಾ ಅವ್ರ ಕೆಲ್ಸದ ಕಡೆ. ಏನೋ ತಪ್ಪು ಮಾಡಿದ್ದಾರೆ. ಬಟ್ ಇಲ್ಲಿ ನಿಮ್ಮ ವ್ಯಕ್ತಿ ಸ್ವಲ್ಪ ಡಾಮಿನೇಟಿಂಗ್ ಇರೋದ್ರಿಂದ ಇವರಿಗೆ ಅವರ ತಪ್ಪುಗಳನ್ನ ಅರ್ಥ ಮಾಡಿಸ್ತಿದ್ದಾರೆ. ಓಕೆನಾ? ಅಂಡ್ ಆಕ್ಷನ್ಸ್ ಅನ್ನೋದು ತಗೊಳ್ತಾರೆ ಅಂತ ಥರ್ಡ್ ಪಾರ್ಟಿ ವೆಯ್ಟ್ ಮಾಡ್ತಾ ಇದ್ದಾರೆ. ನೋ, ನಿಮ್ಮ ವ್ಯಕ್ತಿ ಆಕ್ಷನ್ಸ್ ಅಲ್ಲ, ಈಗ ಅವ್ರು ಬೇಡವೇ ಬೇಡ ಅಂತ ಡಿಸೈಡ್ ಮಾಡಿದ್ದಾರೆ. ಅಂಡ್ ತುಂಬಾನೇ ಸ್ಟ್ರಗಲ್ ಪಡ್ತಿದ್ದಾರೆ ಥರ್ಡ್ ಪಾರ್ಟಿ ಕಾಲ್ಸ್ ಅಲ್ಲಾಗ್ಲಿ, ಅಂದ್ರೆ ಕಾಲ್ ಮಾಡೋದು, ಆ ಕಡೆಯಿಂದ ಏನು ರೆಸ್ಪಾನ್ಸ್ ಅನ್ನೋದು ಸಿಗ್ತಿಲ್ಲ. ಈ ತರ ಸಿಚುವೇಶನ್ ನೀವು ನೋಡಿದೀರಾ. ಬಟ್ ಇದಕ್ಕೆಲ್ಲ ನೋಡಕ್ ಹೋದ್ರೆ ನಿಮ್ಮ ವ್ಯಕ್ತಿನೇ ತಪ್ಪು ಅಲ್ವಾ? ನೀವಿದ್ದಾಗ ಥರ್ಡ್ ಪಾರ್ಟಿ ಸಿಚುವೇಶನ್ ಬೇಕಾಗಿರ್ಲಿಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ಏನೋ ಆಗೋಗಿದೆ. ಈಗ ಥರ್ಡ್ ಪಾರ್ಟಿನ ಬಿಟ್ಟು ಬರ್ತಾ ಇದ್ದಾರೆ ನಿಮ್ ಕಡೆ ನಿಮ್ಮ ವ್ಯಕ್ತಿ ಅನ್ನೋದು ಕಾಣ್ತಾ ಇದೆ. ನೋಡೋಣ, ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಫೈ ಮಾಡಿ. ಈಗ ನಿಮ್ಮ ವ್ಯಕ್ತಿ ಥರ್ಡ್ ಪಾರ್ಟಿನ ಬಿಟ್ಟು ಖುಷಿಯಾಗಿರ್ಬೋದು. ಬಟ್ ಇಲ್ಲಿ ನಿಮ್ ವಿಚಾರವಾಗಿ ತುಂಬಾನೇ ಜಗ್ಲಿಂಗ್ ಮಾಡ್ತಾರೆ. ಜಗ್ಲಿಂಗ್ ಅನ್ನೋ ಸೆನ್ಸ್ ತಪ್ಪು ಮಾಡ್ಬಿಟ್ಟೆ ನಾನು ಅನ್ನೋ ಅವ್ರ ತಪ್ಪು ಅವ್ರಿಗೆ ಅರಿವಾಗ್ತಾ ಇದೆ. ಬಟ್ ಈಗಂತೂ ನಿಮ್ಮ ವ್ಯಕ್ತಿ ಥರ್ಡ್ ಪಾರ್ಟಿ ಕಡೆ ಜಸ್ಟಿಸ್ ಮಾಡಕ್ಕಂತೂ ರೆಡಿ ಇಲ್ಲ. ಸೊ ಥರ್ಡ್ ಪಾರ್ಟಿ ಯಾವತ್ತಿದ್ರು ಥರ್ಡ್ ಪಾರ್ಟಿ. ಓಕೆನಾ? ಡಿಸ್ಟರ್ಬ್ ಅನ್ನೋದು ತುಂಬಾನೇ ಸ್ಟ್ರಾಂಗ್ ಆಗಿದೆ ಇವರಿಬ್ಬರ ಮಧ್ಯದಲ್ಲಿ. ಅಂಡ್ ಥರ್ಡ್ ಪಾರ್ಟಿ ಅಂತೂ ತುಂಬಾನೇ ಸ್ಟ್ರಾಂಗ್ ಆಗಿ ಮೈಂಡ್ ವೈಸ್, ಮೆಂಟಲಿ, ಫಿಸಿಕಲಿ ಡಿಸ್ಟರ್ಬ್ ಆಗಿದ್ದಾರೆ ಇಲ್ಲಿ, ಓಕೆನಾ? ಅಂಡ್ ನಿಮ್ಮ ವ್ಯಕ್ತಿಗೆ ಈಗ ಅರ್ಥ ಆಗ್ತಿದೆ, ನಾನು ಥರ್ಡ್ ಪಾರ್ಟಿ ಕಡೆ ಹೋಗ್ಬಾರ್ದಿತ್ತು, ನಾನು ತಪ್ಪು ಮಾಡಿದೆ, ಫುಲ್ ಸ್ಟೆಪ್ ತಗೊಂಡು ತಪ್ಪು ಮಾಡಿದೆ, ಅವ್ರ ಲೈಫಲ್ಲಿ ಎಲ್ಲ ಇತ್ತು, ಇನ್ನೇನ್ ಬೇಕಿತ್ತು, ಇದೊಂದು ಬೇಕಿತ್ತ ಈ ಸಿಚುವೇಶನ್ ಆಗ್ಲಿ, ಥರ್ಡ್ ಪಾರ್ಟಿ ಸಹವಾಸ ಮಾಡಿ ಇದು ಬೇಕಿತ್ತ ಅನ್ನೋ ಮನಸ್ಥಿತಿ ಈಗ ನಿಮ್ಮ ವ್ಯಕ್ತಿಗೆ. ಅವ್ರಿಗೆ ಈಗ ಸದ್ಯಕ್ಕೆ ಏನೂ ಬೇಡ. ಈಗ ಅವ್ರು ಥರ್ಡ್ ಪಾರ್ಟಿನ ಬಿಟ್ಟಿದ್ದಾರೆ, ನಿಮ್ಗೆ ಅನ್ಸ್ಬೋದು ಕೆಲವರಿಗೆ ಇನ್ನೂ ಬಂದಿಲ್ಲ ನನ್ನ ವ್ಯಕ್ತಿ ನನ್ನ ಕಡೆ ಅಂತ, ಬಟ್ ಬರೋ ಮೂಮೆಂಟ್ ತುಂಬಾನೇ ಇದೆ. ಅಂಡ್ ಇಲ್ಲಿ ಇನ್ ಕೆಲವರಿಗೆ ಆಲ್ರೆಡಿ ನಿಮ್ ವ್ಯಕ್ತಿ ಬಂದಿರ್ಬೋದು, ಥರ್ಡ್ ಪಾರ್ಟಿನ ಬಿಟ್ಟು ಬಂದಿರ್ಬೋದು. ನಿಮಗೆ ಗ್ರೋತ್ ಅಂದ್ರೆ ಒಂದು ಅವರು ನಿಮ್ಮ ಜೆನ್ಯೂನ್ ನಿಮಗೆ ವ್ಯಾಲ್ಯೂ ಅನ್ನೋದನ್ನ ಕೊಡ್ತಾ ಇದ್ದಾರೆ ಈಗ. ಆ ಕಂಪ್ಯಾರಿಸಮ್ ಮಾಡ್ಕೊಳ್ತಿದ್ದಾರೆ, ಥರ್ಡ್ ಪಾರ್ಟಿಗಿಂತ ಬೆಟರ್ ಆಗಿ ನೀವೇ ಇದ್ದೀರಾ, ನನ್ಗಿನ್ನೇನ್ ಬೇಕಿತ್ತು, ನಾನು ತಪ್ಪು ಮಾಡಿದೆ, ನಿಮಗ್ ಮೋಸ ಮಾಡಿ ನಾನು ತಪ್ಪು ಮಾಡಿದೆ, ಅದಕ್ಕೆ ನನ್ಗೆ ಈ ತರ ಸಿಚುವೇಶನ್ ಬಂತು ಅನ್ನೋ ಒಂದು ಥಾಟ್ ಇವ್ರನ್ನ ತಿಂತಿದೆ, ಓಕೆನಾ? ಇಲ್ಲಿ ಥರ್ಡ್ ಪಾರ್ಟಿ ವಿಚಾರಕ್ಕೆ ಬರೋದಾದ್ರೆ, ಇಲ್ಲಿ ಥರ್ಡ್ ಪಾರ್ಟಿ ಮತ್ತೆ ಬರ್ತಾರೆ, ಈ ವ್ಯಕ್ತಿ ಜಸ್ಟಿಸ್ ಅನ್ನೋದನ್ನ ಮಾಡ್ತಾರೆ ಅಂತ ತುಂಬಾನೇ ಕನ್ಸುಗಳನ್ನ ಕಾಣ್ತಿದ್ದಾರೆ. ಆ ಪೇನ್ ಅಲ್ಲಿ ವೇಟ್ ಮಾಡ್ತಿದ್ದಾರೆ ಈ ವ್ಯಕ್ತಿ. ಬಟ್ ಇಲ್ಲಿ ನೋ, ನಿಮ್ಮ ವ್ಯಕ್ತಿ ಬರೋ ಚಾನ್ಸಸ್ ತುಂಬಾನೇ ಕಮ್ಮಿ, ಇಲ್ವೂ ಇಲ್ಲ. ಮುಂಚೆ ಇದ್ದಂತ ಪ್ರೀತಿ ನಿಮ್ಮ ವ್ಯಕ್ತಿಗೆ ಈ ಥರ್ಡ್ ಪಾರ್ಟಿ ಮೇಲೆ ಇಲ್ಲ. ಈಗ ಟೈಮ್ ಅನ್ನೋದನ್ನು ಸಹ ಕೊಡ್ತಿಲ್ಲ. ಯಾರಿನ್ನು ಕಾಂಟ್ಯಾಕ್ಟ್ ಅಲ್ಲಿ ಇದಾರಲ್ವಾ, ಈಗ ಥರ್ಡ್ ಪಾರ್ಟಿ ಮೇಲ್ ಬಿದ್ದು ಕಾಲ್ ಮಾಡಿದ್ರು ಈ ವ್ಯಕ್ತಿ ಮಾತಾಡೋದಕ್ಕೂ ರೆಡಿ ಇಲ್ಲ, ಅವ್ರ ಮೇಲೆ ಟೈಮ್ ಅನ್ನೋದನ್ನ ಇನ್ವೆಸ್ಟ್ ಮಾಡೋದಕ್ಕೂ ರೆಡಿ ಇಲ್ಲ, ನ್ಯೂ ಬಿಗಿನಿಂಗ್ ಮಾಡೋದಕ್ಕೂ ರೆಡಿ ಇಲ್ಲ. ಆ ರಿಲೇಶನ್ಶಿಪ್ ಆಗ್ಲಿ, ಇನ್ನೊಂದು ಫ್ರೆಂಡ್ಶಿಪ್ ಆಗ್ಲಿ, ಯಾವ ಆಂಗಲ್ ಅಲ್ಲಿ ಥರ್ಡ್ ಪಾರ್ಟಿ ಇದಾರಲ್ಲ, ಆ ಥರ್ಡ್ ಪಾರ್ಟಿ ಜೊತೆನಲ್ಲಿ ಇವರು ಇವರ ಲೈಫ್ ನ ಕಂಟಿನ್ಯೂ ಮಾಡೋದಕ್ಕೆ ರೆಡಿ ಇಲ್ಲ ಇವರು, ಓಕೆನಾ? ನೋಡೋಣ, ಇನ್ ಸ್ವಲ್ಪ ಕ್ಲಾರಿಫೈ, ಯೂನಿವರ್ಸ್ ಇನ್ನೂ ಸ್ವಲ್ಪ ಕ್ಲಾರಿಫೈ ಮಾಡಿ. ಬಟ್ ಎಕ್ಸ್ಪ್ರೆಸ್ ಮಾಡ್ತಾರೆ ನಿಮ್ಮ ವ್ಯಕ್ತಿ ನಿಮ್ಮ ಕಡೆ ಇನ್ನು ಸ್ವಲ್ಪ ದಿನದಲ್ಲಿ. ಅವರ ಸ್ಪೇಸ್ ಅವರಿಗೆ ಅಂತ ಬಿಟ್ಬಿಡಿ. ಓಕೆ, ಇಲ್ಲಿ ನಿಮ್ಮ ವ್ಯಕ್ತಿಗೆ ಥರ್ಡ್ ಪಾರ್ಟಿ ಕಡೆಯಿಂದ ಇಲ್ಲಿ ಅವಮಾನಗಳಾಗಿರ್ಬೋದು, ಅಂಡ್ ಈವನ್ ಆ ಕೆಲವು ಮಾತುಗಳು, ಅಥವಾ ಇವರು ವಾಕವೇ ಆಗಿನೇ ಡಾಮಿನೇಟ್ ಮಾಡಿ ವಾಕವೇ ಆಗಿನೇ ಮತ್ತೆ ಬರೋದಕ್ಕೆ ಟ್ರೈ ಮಾಡಿದ್ದು. ಬಟ್ ಅಷ್ಟರಲ್ಲಿ ನಿಮ್ಮ ವ್ಯಕ್ತಿ ಅನ್ನೋದು ಬದಲಾವಣೆ, ನಿಮ್ಮ ವ್ಯಕ್ತಿನಲ್ಲಿ ಈ ಬದಲಾವಣೆ ಆದ್ಮೇಲೆ ಅವ್ರೇನು ಮಾಡಕ್ ಆಗ್ತಿಲ್ಲ ಥರ್ಡ್ ಪಾರ್ಟಿ.
ಸೊ ಈ ಥರ್ಡ್ ಪಾರ್ಟಿ ಏನ್ ಮಾಡಿ ಬಿಟ್ಟೋಗಿದ್ರಲ್ಲ ಅದನ್ನ ಎಕ್ಸಾಕ್ಟ್ ಆಗಿ ಈಗ ನಿಮ್ಮ ವ್ಯಕ್ತಿ ಮಾಡ್ತಾ ಇದ್ದಾರೆ. ಬಟ್ ಸ್ಟಿಲ್ ಒಂದ್ ಏನಂತಂದ್ರೆ ಥರ್ಡ್ ಪಾರ್ಟಿ ಮೇಲೆ ಇನ್ನೂ ಕಣ್ಣಿದೆ, ಅವರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇನ್ನೂ ಟ್ರೈ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಿರ್ಬೋದು ಅವ್ರ ಲೈಫಲ್ಲಿ, ಯಾರ ಜೊತೆನಲ್ಲಿದ್ದಾರೆ, ಈ ರೀತಿ ಸ್ಪೈಯಿಂಗ್ ಎನರ್ಜಿ ಅನ್ನೋದು ಕಾಣ್ತಿದೆ ಇಲ್ಲಿ. ಅಥವಾ ಅವ್ರ ಫೋಟೋಸ್ನ ನೋಡೋದಾಗಿರ್ಬೋದು, ಫೇಸ್ಬುಕ್ ಇನ್ಸ್ಟಾಗ್ರಾಮ್ನಲ್ಲಿ ಅವ್ರನ್ನ ಚೆಕ್ ಮಾಡೋದಾಗಿರ್ಬೋದು, ಅವರ ಲೈಫ್ ಅಪ್ಡೇಟ್ಸ್ನ ಇವರೇ ತಗೊಳ್ತಿದ್ದಾರೆ. ಓಕೆನಾ? ಈ ರೀತಿ ಇದೊಂದು ಇಮ್ಮೆಚುರಿಟಿ ಬಿಟ್ರೆ ಓವರ್ ಆಲ್ ಎಲ್ಲ ಓಕೆ. ನಿಮ್ಮ ವ್ಯಕ್ತಿ ನಿಮ್ ಕಡೆ ಬರೋ ಚಾನ್ಸಸ್ ತುಂಬಾನೇ ಇದೆ ಇಲ್ಲಿ. ಅಂಡ್ ಈಗ ಸದ್ಯಕ್ಕೆ ಹೇಳ್ತಿದ್ದೀನಲ್ಲ, ಸೆಲ್ಫ್ ಮೋಟಿವೇಟ್ ಅನ್ನೋದನ್ನ ಮಾಡ್ಕೊಂಡು ಅವರ ಕೆರಿಯರ್ ಮತ್ತೆ ಸಂಪಾದನೆ ಇನ್ನೂ ಸ್ವಲ್ಪ ಗ್ರೋತ್ ಆಗ್ಬೇಕು ಅನ್ನೋದ್ರ ಕಡೆ ಗಮನ ಕೊಡ್ತಾ ಇದ್ದಾರೆ. ಓಪನ್ ಅಪ್ ಆಗಿಲ್ಲ, ಆಗ್ತಾರೆ ನಿಮ್ಮ ಹತ್ರ ಓಪನ್ ಅಪ್ ಆಗಿ ಇದ್ರ ಬಗ್ಗೆ ಎಲ್ಲ ಶೇರ್ ಮಾಡ್ಕೊಳ್ಳೋ ಚಾನ್ಸಸ್ ಇದೆ ಇಲ್ಲಿ. ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಲ್ಲ, ಇನ್ನು ಸ್ವಲ್ಪ ದಿನ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಿಗೆ ರಿಟರ್ನ್ ಬರೋ ಚಾನ್ಸಸ್ ತುಂಬಾನೇ ಇದೆ ಥರ್ಡ್ ಪಾರ್ಟಿನ ಬಿಟ್ಟು. ಅಂಡ್ ಇಲ್ಲಿ ಥರ್ಡ್ ಪಾರ್ಟಿ ವಿಚಾರಕ್ಕೆ ಬರೋದಾದ್ರೆ ಕೆಲವು ದುಡ್ಡಿನ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಫುಲ್ಫಿಲ್ ಆಗ್ಲಿಲ್ಲ, ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಬರ್ತಾರಾ ಈ ವ್ಯಕ್ತಿ, ಬಂದು ನನಗ್ ಮತ್ತೆ ಕೊಡ್ತಾರಾ, ನಮ್ ಪ್ರೀತಿ ಚೆನ್ನಾಗಿರುತ್ತಾ, ಆಕ್ಷನ್ಸ್ನ ತಗೊಳ್ತಾರಾ ಅಂತೆಲ್ಲ ನೋಡ್ತಾ ಇದ್ದಾರೆ. ಬಟ್ ಇಲ್ಲಿ ನೋ ಅನ್ನೋದು ಬಂದಿದೆ. ನಿಮ್ಮ ವ್ಯಕ್ತಿ ಥರ್ಡ್ ಪಾರ್ಟಿ ಕಡೆ ಹೋಗೋದು ಕಮ್ಮಿ. ಓಕೆನಾ? ಗೈಡೆನ್ಸ್ನ ನೋಡೋಣ. ಯೂನಿವರ್ಸ್ ನನ್ಗೆ ಇಲ್ಲಿ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ಕೊಡಿ. ತುಂಬಾ ಜನದ ಮ್ಯಾನಿಫೆಸ್ಟೇಷನ್ ಸಹ ಇದೇ ಆಗಿತ್ತು. ತುಂಬಾ ಜನಕ್ಕೆ ನಿಮ್ಮ ವ್ಯಕ್ತಿ ಎಕ್ಸ್ಪ್ರೆಸ್ ಮಾಡ್ತಿಲ್ಲ. ಅವ್ರನ್ನ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಅವ್ರು ಇನ್ನೂ ಥರ್ಡ್ ಪಾರ್ಟಿ ಜೊತೆನಲ್ಲೇ ಇದ್ದಾರೆ, ನನ್ನನ್ ಬಿಟ್ಟು ಅಂತ ನಿಮ್ಗೆ ಅನ್ಸುತ್ತೆ. ಬಟ್ ಈ ವ್ಯಕ್ತಿ ಮಾಡಿರೋ ತಪ್ಪುಗಳು, ಆ ರಿಗ್ರೆಟ್ ಎಲ್ಲ ಆ ವ್ಯಕ್ತಿನ ತಿಂತಾ ಇದೆ. ಓಕೆನಾ? ಅದು ಅವ್ರನ್ನ ಮುಂದೆ ಬರೋದಕ್ ಬಿಡ್ತಾರಲ್ಲ, because ಅದು ಆ ಪೇನ್ ಏನು ಅನ್ನೋದು ಅವ್ರು ಕಂಪ್ಲೀಟ್ ಮಾಡ್ಬೇಕು. ಓಕೆ, ಗೈಡೆನ್ಸ್ ನೋಡಿ. ಈಗ ನಿಮ್ಮ ವ್ಯಕ್ತಿ ನಿಮ್ ಜೊತೆನಲ್ಲಿ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರಾ? ಖಂಡಿತ ಇನ್ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಜಾಸ್ತಿ ಆಲೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ಖಂಡಿತ ಇಲ್ಲಿ ಕಾಂಟ್ಯಾಕ್ಟ್ ಅನ್ನೋದನ್ನ ಮಾಡ್ತಾರೆ. ನಿಮ್ಮಿಬ್ರಿಗೂ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದಿದೆ. ಎಫರ್ಟ್ಸ್ ಅನ್ನೋದು ನಿಮ್ ಕಡೆಯಿಂದಾನೇ ತುಂಬಾ ಬಿದ್ದಿರೋದು. ನಿಮ್ಮ ವ್ಯಕ್ತಿನ ಉಳ್ಸ್ಕೊಳ್ಳೋದಿಕ್ಕೆ ಎಫರ್ಟ್ಸ್ ಅನ್ನೋದು ನೀವೇ ಕೊಟ್ಟಿದ್ದೀರಾ ಇಲ್ಲಿ. ಬಟ್ ಇಲ್ಲಿ ನ್ಯೂ ಬಿಗಿನಿಂಗ್ ಆಗೋ ಚಾನ್ಸಸ್ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಸೊ ಸ್ವಲ್ಪ ವೆಯ್ಟ್ ಮಾಡಿ. ಅಂಡ್ ಆಗಿದ್ದನ್ನ ನೀವು ಫರ್ಗ್ಯೂ ಮಾಡ್ತೀರಾ, ಅದನ್ನ ಫರ್ಗ್ಯೂ ಮಾಡಿ ಬಿಟ್ಬಿಡಿ. ನೀವು ನಿಮ್ಮ ವ್ಯಕ್ತಿ ಇಂಪಾರ್ಟೆಂಟ್ ಇತ್ತು ಅಂದ್ರೆ ಆ ಮ್ಯಾಟರ್ನ ಬಿಟ್ಟು ನೀವು ಅಕ್ಸೆಪ್ಟ್ನ ಮಾಡ್ಕೋಬಹುದು. ನಿಮ್ಮ ವ್ಯಕ್ತಿನ ಡಾಮಿನೇಟ್ನ ಮಾಡಕ್ ಹೋಗ್ಬೇಡಿ. ಓಕೆನಾ?
ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದ್ರೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಆ್ಯಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಂಡು ನೋಡ್ಬಿಡಿ. ಓಕೆನಾ? Thank you guys, bye.